ನಗರದ ಅವೆನ್ಯೂ ರಸ್ತೆಯಲ್ಲಿ ಇರುವ ಮಾಯಾ ಸಿಲ್ಕ್ ಸಾರೀಸ್ ಎಂಬ ಬಟ್ಟೆ ಅಂಗಡಿಯಲ್ಲಿ ಹಂಪಮ್ಮ ಎಂಬ ಓರ್ವ ಮಹಿಳೆ ಬಟ್ಟೆ ಕಳು ಮಾಡಿದ್ದಾಳೆ ಎಂದು ಆರೋಪಿಸಿ ಬಟ್ಟೆ ಅಂಗಡಿ ಮಾಲೀಕರು ಹಾಗೂ ಸಿಬ್ಬಂದಿಗಳು ಮಹಿಳೆಗೆ ಹಿಕ್ಕ ಮುಗ್ಗಾ ಥಳಿಸಿದ ಅಮಾನುಷ ಘಟನೆ ಜರುಗಿದೆ ಬಟ್ಟೆ ಅಂಗಡಿ ಮಾಲೀಕ ಉಮೇಶ್ ರಾಮ್ ಎಂಬಾತನು ಮಹಿಳೆಯನ್ನು ಎಳೆದಾಡಿ ಬೂಟ್ ಕಾಲ್ನಿಂದ ಮಹಿಳೆಯ ಖಾಸಗಿ ಅಂಗಾಂಗಗಳಿಗೆ ಮನ ಬಂದಂತೆ ಒದಿಯುವ ಮೂಲಕ ತನ್ನ ಕ್ರೌರ್ಯ ಮತ್ತು ವಿಕೃತಿಯನ್ನು ಮೆರೆದಿದ್ದಾನೆ ಮಹಿಳೆಯು ತಪ್ಪಾಗಿದೆ ಎಂದು ಅಂಗಲಾಚಿ ಬೇಡಿಕೊಂಡರೂ ಸಹ ಬಿಡದ ಬಟ್ಟೆ ಅಂಗಡಿ ಮಾಲೀಕ ಪಾಪಿ ಉಮೇಶ್ ರಾಮ್ ಎಂಬಾತನು ಆ ಮಹಿಳೆಯ ಚಿಕ್ಕ ಮಗನ ಎದುರಲ್ಲಿಯೇ ಹಾಗೂ ನಡು ರಸ್ತೆಯಲ್ಲಿ ಮಹಿಳೆಯ ಮೇಲೆ ಮನ ಬಂದಂತೆ ಹಲ್ಲೆ ನಡೆಸುವ ಮೂಲಕ ನೈತಿಕ ಪೊಲೀಸ್ ಗಿರಿ ನಡೆಸಿದ್ದಾನೆ ಈ ರಾಕ್ಷಸನ ಪ್ರವೃತ್ತಿಯ ಬಟ್ಟೆ ಅಂಗಡಿ ಮಾಲೀಕನ ವಿರುದ್ಧ ಈಗ ಕನ್ನಡಪರ ಸಂಘಟನೆಗಳು ಸೇರಿದಂತೆ ರಾಜ್ಯಾದ್ಯಂತ ತೀವ್ರವಾದ ಆಕ್ರೋಶ ವ್ಯಕ್ತವಾಗುತ್ತಿದ್ದು ಉಮೇಶ್ ರಾಮ್ ಈತನಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಎಲ್ಲೆಡೆ ಒತ್ತಾಯ ಕೇಳಿ ಬರುತ್ತಿದೆ ವರದಿ ಚಂದ್ರಶೇಖರ್ ಸೋಮಣ್ಣವರ್

ಕಲ್ದೆಲ್ಲ ಮಾಡಿದ್ದೆ ನಿನ್ನೆ ಮಾಡಿದ್ದೆ ಸಾವಿರಕ್ಕೆ ಅದು ಇವತ್ತು ಸಿಕ್ಕಿದ ಮಾಡಿದ್ದು ಎಲ್ಲಿ ಸ್ತ್ರೀಯರನ್ನ ಗೌರವಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತವೆ ಅಂತ ಬಿಟ್ಟು ನಮ್ಮ ಸಂಸ್ಕೃತಿ ಇದು ನಮ್ಮ ದೇಶದ ಮತ್ತೆ ನಾಡಿನ ಸಂಸ್ಕೃತಿ ಇವತ್ತೇನು ಹೆಚ್ಚು ದೊಡ್ಡ ಅನ್ಯಾಯ ಆಗಿದೆ ಅಂದ್ರೆ ಒಂದು ಮಹಿಳೆನ ಅಧಿಕಾರಿಗಳಿಗೆಲ್ಲ ಮುಟ್ಬಾರ್ ಕಾರ್ಮಿಕಲ್ಲ ಮುಟ್ಬಾರ ಮೇಡಮ್ ಮೇಡಮ್ ಗುಪ್ತಾಂಗಗಳಿಗೆಲ್ಲ ಕಾಲು ಹೊಡೆಯುವಂಥದ್ದು ಚಪ್ಪಲಿ ಶೂ ಕಾಲಲ್ಲಿ ಹೊಡೆಯುವಂಥ ಕೆಲಸ ಇವರೇನು ಈ ಅಂಗಡಿ ಮಾಯಾ ಮಾಯಾ ಸ್ಯಾರಿ ಸರ್ ಈ ಅಂಗಡಿಯ ಮಾಲೀಕ ಮಾಡಿದರೆ ಇದು ರಾಜ್ಯಕ್ಕೆ ಈ ರಾಜ್ಯಕ್ಕೆ ಈ ರಾಜ್ಯದ ಕನ್ನಡಿಗರ ಮತ್ತೆ ಈ ರಾಜ್ಯದ ಮಹಿಳೆಯರಿಗೆ ಅವಮಾನ ಮಾಡೋ ರೀತಿ ಇದನ್ನ ಐದು ದಿನ ಆದ್ರೂ ಯಾರ ಗಮನಕ್ಕೂ ಬಂದಿಲ್ಲ ಇದು ವಿಪರ್ಯಾಸ ಇದು ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟಿಗೆ ಒಂದು ಹೆಣ್ಮಗಳನ್ನ ಗಲ್ಲಿ ಗಲ್ಲಿ ಒಂದು ಅರ್ಧ ಗಂಟೆ ಕೂತ್ಕೊಳ್ತಾ ಇದ್ದಂಗೆ ಸಂಘಟನೆ ಬಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಬಂದರು ಐದು ದಿನ ಆಗಿದೆ ಆ ಹೆಣ್ಮಕ್ಳಿಗೆ ಗಲ್ಲಿ ಗಲ್ಲಿ ರೌಡಿಗಳು ಹೊಡೆದಾಡ್ತಾರಲ್ಲ ಆ ರೀತಿ ಆ ಹೆಣ್ಮಕ್ಳಿಗೆ ಹತ್ತು ಹದಿನೈದು ಜನ ಸೇರಿಕೊಂಡು ಗುಪ್ತಾಂಗಗಳಿಗೆಲ್ಲ ಮುಟ್ಕೊಂಡು ಹೊಡೆದು ಹೊಡ್ರಿ ಕಲ್ಲಲ್ಲಿ ತುಳಿದು ಏನು ಒಂದು ಎದೆ ಭಾಗ ಅವರಿಗೆ ಎದೆ ಭಾಗಕ್ಕೆಲ್ಲ ಕಾಲಲ್ಲಿ ತುಳುಕೊಂಡು ಇವನ ಒಂದು ದುರಹಂಕಾರ ತೋರಿಸಿದ್ದಾರೆ ನಾವು ಅತಿ ಶೀಘ್ರದಲ್ಲೇ ಇವನಿಗೆ ಏನಾದ್ರೂ ಅರೆಸ್ಟ್ ಆಗ್ಬಿಟ್ಟು ಬಂಧನಕ್ಕಾಗಿ ಇವನೇನಾದ್ರೂ ಜೈಲಿಗೆ ಹೋಗಿಲ್ಲ ಅಂತಾದರೆ ಚಿಕ್ಕಪಟ್ಟೆ ಇಡೀ ಚಿಕ್ಕಪೇಟೆನೇ ಬಂದ್ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಕೆ ಜಿ ಬಿ ಡಿ ಸಿಗಳು ದಯಮಾಡಿ ಈ ಒಂದು ಸೇಟಿಗೆ ಆಯಾ ಸಿಲ್ಕ್ ಸರ್ವಿಸ್ ಮಾಲೀಕನಿಗೆ ಬಂಧನಕ್ಕೊಳಗಾಗಿ ಅವನ್ನ ಜೈಲಿಗೆ ಕಳಿಸೋಂಥ ಜೈಲಿ ಕಟ್ಟೋಂಥ ಕೆಲಸ ನೀವು ಮಾಡಬೇಕು ಇಲ್ಲ ಅಂತಾದರೆ ನೀವು ಊಟ ನೋಡಿದ್ದೀರೋ ಲಾಡಿ ನೋಡಿದ್ದೀರೋ ನಮಸ್ಕಾರ ನಾನು ಕನ್ನಡ ಕರ್ನಾಟಕ ಪ್ರಜಾಪ್ರಭುತ್ವಕ್ಕೆ ಸಂಪರ್ಕ ನೋಡಿ ಇವತ್ತು ನಮ್ಮ ಬೆಂಗಳೂರಿನ ಹೃದಯ ಭಾಗ ಆಗಿರ್ತಕ್ಕಂಥ ಮಾರ್ಕೆಟ್ ಅವೇನು ರಸ್ತೆಯಲ್ಲಿ ಮಾರವಾಡಿ ಒಂದು ಹೆಣ್ಮಗಳನ್ನ ಏನೋ ಒಂದು ಸೀರೆ ಕದ್ದಿದ್ದಾಳೆ ಅಂತ ಆರೋಪ ಸೀರೆ ಕತ್ತಿದ್ರೆ ಪೊಲೀಸರು ಒಪ್ಪಿಸ್ಬೇಕು ಅವಳನ್ನ ಸಿ ಕ್ಯಾಮ್ರಾದಲ್ಲಿ ಹುಡುಕ್ಬಿಟ್ಟು ಸುಮಾರು ನಾಲ್ಕೈದು ಬೀದಿಗಳಲ್ಲಿ ಈ ರೌಡಿಗಳು ಏನು ಸಿನಿಮಿಯ ರೀತಿಯಲ್ಲಿ ಹೊಡ್ಕೊಂಡು ಗುಪ್ತಾಂಗಗಳಿಗೆಲ್ಲ ಶೂ ಕಾಲಲ್ಲಿ ಒಡ್ದು ಏಯ್ ಮಾರಬೇಡಿ ಬಾರು ನಾವು ಕನ್ನಡದಲ್ಲಿ ನನ್ ಜೊತೆ ಗಣ ಜೊತೆ ಹೊಡೆದಾಡೋ ಬಾರೋ ನಾನಿದ್ದೀನಿ ಬಾರೋ ತಾಕತ್ತಿದ್ರೆ ಯಾರ ಹೆಣ್ಮಕ್ಳಕ್ಕೆ ಕೈ ಮಾಡಿದ್ಯೋ ಅಲ್ಲೇ ಮಾಡಿದೆ ಗುಪ್ತಾಂಗಕ್ಕೆಲ್ಲ ನೀನು ಶೂಟ್ ಕಲಲ್ಲಿ ನೋಡಿದಿ ನಾಚಲ್ವಾ ನಿಮಗೆಲ್ಲ ನಿಮ್ಗೆಲ್ಲ ನಾಚಾಗಲ್ವ ಇಲ್ಲಿ ಬಂದು ಇಲ್ಲೇ ಅನ್ನ ತಿಂದು ಇಲ್ಲೇ ನೀರು ಕುಡಿದು ಇಲ್ಲೇ ಗಾಳಿ ನಾವು ತಗೊಂಡು ಇಲ್ಲಿ ಹೆಣ್ಮಕ್ಳಿಗೆ ನೀವು ಗುಪ್ತಾಗ್ಲು ಒಂದು ಅತ್ಯಾಚಾರ ಮಾಡೋ ಮಟ್ಟಕ್ಕೆ ನೀನು ಆತ ಅಲ್ಲೇ ಮಾಡಿದ ಮಾರಣಂತಿಗೆ ಅಲ್ಲೇ ಮಾಡಿದ್ಯಾ ತಾಕತ್ತಿದ್ರೆ ನನ್ ಜೊತೆ ನಾನು ನೀನು ಹೊಡೆದಾಡೋಣ ಇವತ್ತು ನೋಡಿ ನಮಗೆ ಪೊಲೀಸರು ಹೇಳೋ ಪ್ರಕಾರ ಮಹಿಳೆ ಇಲ್ಲೇ ಮಾರ್ಕೆಟ್ ಸುತ್ತಮುತ್ತ ಎಲ್ಲ ಇದ್ದಾಳೆ ಅನ್ನೋದು ನಮಗೆ ಈಗ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಹೇಳೋ ಪ್ರಕಾರ ಈಗ ಏನಾಗಿದೆ ಅಂದ್ರೆ ಒಂದು ಏನಾಗಿದೆ ಅಂದ್ರೆ ಸೀರೆ ಕದ್ದಿದ್ದಾಳೆ ಅನ್ನೋ ಒಂದು ಆರೋಪನ ಇಟ್ಕೊಂಡು ಇವರ ಮಾರಣಾಂತಿಕ ಅಲ್ಲೆ ಮಾಡಿ ಸಮೇತನು ಏನು ಮಾಡ್ತಾರೆ ಇವರು ಅಂದರೆ ಆಕೆ ಮೇಲೆ ಐ ಆರ್ ಮಾಡಿಸ್ಕೊಂಡು ಜೈಲಿಗೆ ಕಳಿಸಿದ್ದಾರೆ ಇದು ದುರಂತ ಇದು ಇದು ನಮ್ಮ ನಾಡಿಗಾಗುವಂಥ ಒಂದು ದೊಡ್ಡ ಅವಮಾನ ಆ ಹೆಣ್ಮ ಯಾರೇ ಆಗಿರ್ಬೋದು ನೋಡಿ ತಾಯಿನ ಎಲ್ಲಿ ಸ್ತ್ರೀನ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರಂತೆ ಇವತ್ತು ಎಷ್ಟು ಅವಮಾನೀಯ ಒಂದು ಘಟನೆ ಅಂದರೆ ಮಾನವ ಕುಲಕ್ಕೆ ಇದು ಅವಮಾನ ಇದು ಅವನಿಗೆ ತಾಕತ್ತಿದ್ರೆ ಅವ್ರೇನು ಹತ್ತು ಹದಿನೈದು ಜನ ತಾಕತ್ತಿದ್ರೆ ರೇ ಬಂದರು ನನ್ನ ಜೊತೆಲ್ಲ ಓಡಾಡೋರು ಹೇಳಿ ಸರ್ ಇಲ್ಲಿ ಕಂಪ್ಲೇಂಟ್ ಎಫ್ಐ ಆರ್ ಆಗಿದೆ ಈಗ ಅವನ್ನ ಅರೆಸ್ಟ್ ಮಾಡೋಂತಾಗ ಸರ್ ಇಲ್ಲ ಸುಮೋಟೋ ಮಾಡ್ಕೊಂಡಿದ್ದಾರೆ ಸುಮೋಟೋ ಮಾಡ್ಕೊಂಡು ಅವ್ನು ಅರೆಸ್ಟ್ ಮಾಡುವಂಥ ಕೆಲಸನೂ ಮಾಡಿದ್ದಾರೆ ಈಗ ಜೈಲಿಗೆ ಆಟ ಇನ್ನು ಇನ್ನು ನಮ್ಮ ಒತ್ತಾಯ ಏನಂದರೆ ಅವನು ಅವನ ಖರ್ಚಲ್ಲಿ ಆ ಹೆಣ್ಮಕ್ಳಿಗೆ ಜೈಲಿಂದ ಹೊರ ತರುವಂಥ ಕೆಲಸ ಅವ್ನು ಮಾಡಬೇಕು ಎರಡನೇದು ಯಾರು ಇವನ ಜೊತೇಲಿ ಎಲ್ಲ ಆ ಹೆಣ್ಮಕ್ಳು ಬಡಿದ್ರೆ ಸುತ್ಕೊಂಡು ಅಷ್ಟು ಜನ ಅರೆಸ್ಟ್ ಆಗಬೇಕು ಅಂತ ನಮ್ಮ ಏನು ಆದೇಶ ಇತ್ತು ಅದನ್ನು ಪೊಲೀಸರು ಒಪ್ಕೊಂಡಿದ್ದಾರೆ ಎಷ್ಟು ಜನ ಎ ಸಿ ಸಾಹೇಬ್ರು ಒಪ್ಕೊಂಡಿದ್ದಾರೆ ಎಷ್ಟು ಜನ ಇದ್ರು ಎಲ್ಲರೂ ನಾವು ಅರೆಸ್ಟ್ ಮಾಡುವಂಥ ಕೆಲಸನ ಮಾಡ್ಕಿಂತ ಅವರು ಭರವಸೆ ಕೊಟ್ಟಿದ್ದಾರೆ ಕನ್ನಡ ಶೆಟ್ಟಿ ಕರ್ನಾಟಕ ಪ್ರಜಾಪರವೃತ್ತಿಗೆ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಶೇಕಿಗಳು